ಸಾಮಾಜಿಕ ಸೇವಾ ಕಾರ್ಯಕರ್ತರ ವೇದಿಕೆ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಆಸ್ತಿತ್ವಕ್ಕೆ. ನಮ್ಮ ವೇದಿಕೆಯು ಈ ಹಿಂದೆಯೂ ಸಾಮಾಜಿಕ ಸೇವೆಯನ್ನ ಒದಗಿಸುತ್ತಾ ಬಂದಿದೆ. ಭ್ರಷ್ಟಾಚಾರ ಮುಕ್ತ ಭಾರತ ದೇಶ ಮಾಡಲು, ದೀನದಲಿತರಿಗೆ ನ್ಯಾಯ ನೀಡಲು, ಭ್ರಷ್ಟ ಅಧಿಕಾರಿಗಳಿಗೆ ಮನೆಗೆ ಕಳುಹಿಸಲು, ಪ್ರಾಮಾಣಿಕ ಅಧಿಕಾರಿಗಳಿಗೆ ಪ್ರೋತ್ಸಾಹ ನೀಡಲು, ಸಾಹಿತ್ಯ ಆಸಕ್ತಿ ಮೂಡಿಸಲು, ಕಲೆ ನಾಡು ನುಡಿಯ ಬಗ್ಗೆ ಜಾಗೃತಿ ಮೂಡಿಸಲು ಇನ್ನೂ ಹಲವು ಸಾಮಾಜಿಕ ಚಟುವಟಿಕೆಗಳನ್ನು ರೂಪಿಸುತ್ತಾ ಬಂದಿದೆ ಎಂದು ರಾಜ್ಯಾಧ್ಯಕ್ಷರಾದ ಚೆನ್ನಯ್ಯ ವಸ್ತ್ರದ್ ತಿಳಿಸಿದರು. ರಾಜ್ಯ ಕಾರ್ಯಾಧ್ಯಕ್ಷರಾದ ಟಿಎಚ್ಎಂ ರಾಜಕುಮಾರ್ ಮಾತನಾಡಿ, ಮಾಹಿತಿ ಹಕ್ಕು ಅಧಿನಿಯಮ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಬ್ರಹ್ಮಾಸ್ತ್ರ ಮತ್ತು ಇದರಿಂದ ಸಮಾಜ ಸೇವೆಯ ನಮ್ಮ ಧ್ಯೇಯವಾಗಬೇಕು ಎಂದು ಸಂಘಟನೆಯ ಧ್ಯೇಯ ಮತ್ತು ಉದ್ದೇಶಗಳನ್ನು ತಿಳಿಸಿ ಪದಾಧಿಕಾರಿಗಳಿಗೆ ಸಹಕರಿಸುವಂತೆ ತಿಳಿಸಿ, ನೂತನ ಶಿವಮೊಗ್ಗ ಜಿಲ್ಲಾ ಘಟಕಕ್ಕೆ ಜಿಲ್ಲಾಧ್ಯಕ್ಷರನ್ನಾಗಿ ಸಿ ಮೂರ್ತಿ, ಗೌರವಾಧ್ಯಕ್ಷರಾಗಿ ಎಚ್ಎಂ ಶ್ರೀನಿವಾಸ್ ಎಸ್ಪಿ ಹಾಗೆಯೇ ದಾವಣಗೆರೆ ಜಿಲ್ಲಾಧ್ಯಕ್ಷರನ್ನಾಗಿ ನರಸಿಂಹ ಗೋವಿನ ಹಾಗೂ ಇನ್ನಿತರ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಪ್ರಮಾಣ ಪತ್ರವನ್ನು ವಿತರಿಸಿದರು. ರಾಜ್ಯ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಎಂ ರಾಮಕೃಷ್ಣ, ರಾಜ್ಯ ಕಾರ್ಯದರ್ಶಿ ಮನೋಜ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜಪ್ಪ ಎಂ ಎಚ್, ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ರಾಘವೇಂದ್ರ ಕೆಎಂ ಇತರೆ ಸದಸ್ಯರು ಹಾಜರಿದ್ದರು.
ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜ್ಕುಮಾರ್ ಪಿ ಎಚ್ ಎಂ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಮನೋಜ್ ಕುಮಾರ್ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಮಕೃಷ್ಣ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಶಿವಮೊಗ್ಗ ಜಿಲ್ಲೆಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎನ್ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ, ಶ್ರೀಯುತರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಹಾಗೂ ತೀರ್ಥಹಳ್ಳಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಲೋಕಣ್ಣರವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಿ ಮೂರ್ತಿ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಿವಮೂರ್ತಿ ಎಚ್ ಎನ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ನಾಗರಾಜ್ ಮತ್ತು ಉಮೇಶ್ ಅವರು ಕೂಡ ಶಿವಮೊಗ್ಗ ಜಿಲ್ಲೆಯವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನೂರು ಎಕರೆ, ಐವತ್ತು ಎಕರೆ ಈ ಥರದ ಕೆಲಸಗಳನ್ನ ಮತ್ತೆ ವಾಪಸ್ಸು ಮಾಡ್ಕೊಳ್ಳೋದಾಗಲಿ, ಆ ಥರದ ಕೆಲಸಗಳಾಗಿರ್ಬೋದು. ಸುಮಾರು ಹೆಂಗೆ ಅಂದರೆ ಭಾರಿ ತೀಕ್ಷ್ಣವಾಗಿ ಆಯ್ತು ಸರ್ ಅದು. ಒಂದು ಒಂದು ಪ್ರಮಾಣ ಅಲ್ಲ.
ಆಗಿದೆ ಸರ್, ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಯಡಿಯೂರಪ್ಪನವರು ಮಾಹಿತಿ ಹಕ್ಕು ಕಾರ್ಯಕರ್ತರ ಬಗ್ಗೆ ಅಪಹರಣ ಮಾಡಿದಾಗ ಅವಾಗ ಕಟ್ಕೊಂಡಿದ್ರು ಕೂಡ ನಿಲ್ಲಿಸಿದ್ದೀವಿ. ಆಗಿದೆ, ಮಾಡ್ಕೊಂಡಿದ್ವಿ. ತುಂಬ ಅದ್ಭುತವಾದ ಹೋರಾಟ ಮಾಡಿದ್ವಿ. ಅದು ಬೇಡ ಅನ್ನಿಸ್ತು, ಬಿಟ್ಟಿದ್ದೀವಿ. ಈಗ ಅದ್ಭುತವಾಗಿ ಮಾಡಬೇಕು ಮುಂದೆ ಅದರಲ್ಲಿ ಇಡೀ ರಾಜ್ಯಾದ್ಯಂತ ಯಥಾಸ್ಥಿತಿ ಅಧ್ಯಕ್ಷ ಸ್ಥಾನ ಅಥವಾ ಸದಸ್ಯ ಸ್ಥಾನ
ಸರ್ಕಾರದಿಂದ ಯಾವ ಸರ್ಕಾರ?
ಸರ್ಕಾರದಲ್ಲೇ ಕರ್ನಾಟಕ ಪ್ರೆಸೆಂಟ್ ಪ್ರಚಲಿತ ಇರೋದು ಸರ್.
ಈಗ ಈಗ ಪ್ರೆಸೆಂಟ್ ಹೆಸರು ಸರ್, ಪ್ರೆಸೆಂಟ್ ಇದ್ದಾರೆ.
ಅವರು ಅವರು ಕಾರ್ಮಿಕ ಇಲಾಖೆಗೆ ಹೋದ್ಮೇಲೆ ನಮ್ಮನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿದ್ರು ಸರ್.
ಇರ್ಲಿ, ಅವ್ರ ಹೆಸರು ಬೇಡ ಸರ್.